ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮನುಷ್ಯನಿಗೆ ರೋಗಗಳು ಹುಟ್ಟಿದಾಗಿನಿಂದ ಏನು ಬಂದಿರಲ್ಲ, ಕೆಲವರಿಗೆ ಬಂದಿರುತ್ತೆ ಅವರ ಕರ್ಮಾನುಸಾರವಾಗಿ. ಆದರೆ ಎಲ್ರಿಗೂ ಕೂಡ ಶಾರೀರಿಕ ರೋಗಗಳು, ಮಾನಸಿಕ ರೋಗಗಳು ಬಂದಿರಲ್ಲ. ಈ ಒಂದು ಶಾರೀರಿಕ ಅಥವಾ ಮಾನಸಿಕ ರೋಗಗಳು ಯಾವಾಗ ಬಂದಿರಲ್ಲ, ಆ ಸಮಯದಲ್ಲಿ ಮನುಷ್ಯ ಸ್ವಸ್ಥವಾಗಿರ್ತಾನೆ, ಆರೋಗ್ಯಪೂರ್ಣವಾಗಿರ್ತಾನೆ, ಕೆಲಸ ಕಾರ್ಯವನ್ನ ಮಾಡ್ತಿರ್ತಾನೆ. ಯಾವಾಗ ಈ ಒಂದು ಆರೋಗ್ಯದ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಯಾವ ರೀತಿಯಾಗಿ ಪ್ರಾರಂಭ ಆಗ್ತಾವೆ, ಅದರ ಲಕ್ಷಣಗಳು ಏನು ಮತ್ತು ಒಂದು ವೇಳೆ ಪ್ರಾರಂಭ ಆಗಿದ್ದಂಥ ಪಕ್ಷದಲ್ಲಿ ಕಡಿಮೆ ಆಗ್ತಕ್ಕಂಥದ್ದು ರೋಗ ರುಜಿನಗಳು ಮತ್ತು ಮಾನಸಿಕ ಸಮಸ್ಯೆಗಳು ಕಡಿಮೆ ಆಗ್ತಕ್ಕಂಥದ್ದು ಸ್ವಲ್ಪ ಸಮಯದ ನಂತರದಲ್ಲಿ ನೀವು ಪೂಜೆ, ಕೈಕರ್ಯ ಇತ್ಯಾದಿಗಳನ್ನ ಮಾಡಿದಾಗ, ದೇವಸ್ಥಾನಕ್ಕೆ ಹರಕೆ, ಹೋಮ ಇತ್ಯಾದಿಗಳನ್ನ ಮಾಡಿದಾಗ ಕಡಿಮೆ ಆಗುತ್ತೆ. ಮತ್ತೆ ಪುನಃ ಪ್ರಾರಂಭ ಆಗ್ತಕ್ಕಂಥ ಸೂಚನೆಗಳು ಯಾವ ರೀತಿ ಇರುತ್ತವೆ ಮತ್ತು ಆ ರೀತಿ ಸೂಚನೆಗಳು ಬಂದಂಥ ಸಂದರ್ಭದಲ್ಲಿ ನಿಮ್ಮನ್ನ ನೀವು ಹೇಗೆ ತಕ್ಷಣದಲ್ಲಿ ಎಚ್ಚೆತ್ತುಕೊಂಡು ರಕ್ಷಿಸಿಕೊಳ್ಬೋದು ಎಂಬುದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಯಾರದೇ ಶಾರೀರಿಕ ಸಮಸ್ಯೆಗಳು ಬರಬೇಕು ಅಂದ್ರೆ ಈಗಾಗಲೇ ನಾನು ಆಧ್ಯಾತ್ಮಿಕ ವಿಚಾರದಲ್ಲಿ ಹೇಳಿರುವ ರೀತಿ ಕಾರಣ ಶರೀರದಲ್ಲಿ ಮೊದಲು ತೊಂದರೆ ಆಗ್ಬೇಕು. ಕಾರಣ ಶರೀರದ ಸೆಲ್ಗಳು ಅವು ವಿಪರೀತವಾಗಿ ನಕಾರಾತ್ಮಕವಾಗಿ ಬದಲಾವಣೆ ಆಗ್ಬೇಕು. ನಂತರದಲ್ಲಿ ಸೂಕ್ಷ್ಮ ಶರೀರ, ಆ ಸೂಕ್ಷ್ಮ ಶರೀರದಲ್ಲೂ ಕೂಡ ಹಾನಿಯಾಗಬೇಕು. ನಂತರದಲ್ಲಿ ಭೌತಿಕ ಶರೀರಕ್ಕೆ ಬರ್ತಕ್ಕಂಥದ್ದು ಅಂತ ಹೇಳಿದ್ದೀನಿ. ಇದು ಸತ್ಯವೂ ಹೌದು. ಅದರ ನಂತರದಲ್ಲಿ ಬರ್ತಕ್ಕಂಥದ್ದು ಭೌತಿಕ ದೇಹದಲ್ಲಿ ಕಡಿಮೆಯನ್ನು ಮಾಡಿಕೊಳ್ಬೋದು ಮತ್ತು ಹೆಚ್ಚನ್ನು ಮಾಡಿಕೊಳ್ಳಲು ಸಾಧ್ಯತೆ ಇದೆ. ನಮ್ಮ ಆಚರಣೆಗಳು ವಿಚಾರಕ್ಕೆ ಅನುಗುಣವಾಗಿ ಶರೀರದಲ್ಲಿ ರೋಗ ರುಜಿನಗಳು ಮತ್ತು ಮಾನಸಿಕ ಸಮಸ್ಯೆಗಳು ಬೆಳೀತಾ ಹೋಗ್ತಾವೆ. ಅದಕ್ಕೆಲ್ಲ ಆಹಾರ ಎಂದರೆ ವಿಚಾರಗಳು, ಆ ವಿಚಾರಗಳಿಗೆ ಮೂಲ ಎಂದರೆ ಸಂಕಲ್ಪಗಳು, ಆ ಸಂಕಲ್ಪಗಳಿಗೆ ಮೂಲ ಎಂದರೆ ವಾಯುತತ್ವ, ವಾಯುತತ್ವ ಎಂದರೆ ನಾವು ಸೇವನೆ ಮಾಡ್ತಕ್ಕಂತಹ ಉಸಿರಾಟವೇ ಆಗಿರುತ್ತೆ. ಆ ಉಸಿರಾಟದಲ್ಲಿ ಏನು ನಮಗೆ ಸಿಗತ್ತೆ ಅಂದ್ರೆ ನಕಾರಾತ್ಮಕ ವಿಚಾರಗಳು ಯಾರ್ಯಾರು ಸಂಕಲ್ಪವನ್ನ ಮಾಡಿರ್ತಾರೆ. ಈ ಕಲಿಯುಗದಲ್ಲಿ ಒಳ್ಳೇದಕ್ಕಿಂತ ಹೆಚ್ಚು ಕೆಟ್ಟ ವಿಚಾರಗಳನ್ನ, ಕೆಟ್ಟ ಸಂಕಲ್ಪಗಳನ್ನ ಮಾಡ್ತಕ್ಕಂಥವರು ಹೆಚ್ಚಿರ್ತಾರೆ. ಯಾರು ಜನಸಂದಣಿಯ ಮಧ್ಯೆ ವಿಶೇಷವಾಗಿ ಹೆಚ್ಚು ಹೆಚ್ಚು ಜನ ವಾಸ ಮಾಡ್ತಕ್ಕಂಥ ಜಾಗದಲ್ಲಿ ಇರ್ತೀರಾ, ಅವರ ಆಚಾರ ವಿಚಾರಗಳು ಹೇಗಿರ್ತಾವೆ ಗೊತ್ತಾಗಲ್ಲ. ಬದಲಿಗೆ ನಕಾರಾತ್ಮಕ ಸಂಕಲ್ಪಗಳು ಉಂಟಾದಂತಹ ಪಕ್ಷದಲ್ಲಿ ಆ ಸಂಕಲ್ಪಗಳು ನಿಮ್ಮ ದೇಹವನ್ನ ಸೇರಿ ಈ ಮೊದಲು ಹೇಳಿದಂತೆ ವಿಧಾನದ ರೀತಿಯಲ್ಲಿ ವಾಯುತತ್ವದಿಂದ ವಿಚಾರಗಳು, ಸಂಕಲ್ಪಗಳು ನಿಮ್ಮ ದೇಹವನ್ನ ಸೇರಿ ವಿಷಯುಕ್ತವಾಗಿ ಆರೋಗ್ಯಪೂರ್ಣವಾದಂತಹ ನಿಮ್ಮ ಸೆಲ್ಗಳನ್ನ ವಿಷಯುಕ್ತಗೊಳಿಸ್ತಾವೆ. ಆಗ ನಿಮ್ಮ ಶರೀರದಲ್ಲಿ ರೋಗ ರುಜಿನಗಳು, ದೈಹಿಕ ಸಮಸ್ಯೆಗಳು ಮತ್ತು ಮಾನಸಿಕ ಸಮಸ್ಯೆಗಳು ಉಂಟಾಗ್ತಾವೆ. ಅವು ಪ್ರಾರಂಭದಲ್ಲಿ ಯಾವ ರೀತಿ ಇರ್ತಾವೆ ಅಂದ್ರೆ ನಿಮಗೆ ಯಾವಾಗ ಮೂಗಿನಲ್ಲಿ ಶೀತ ಆಗಲು ಪ್ರಾರಂಭ ಆಗತ್ತೆ, ವಿಶೇಷವಾಗಿ ಗಮನಿಸಿ, ಅಷ್ಟರ ಮಟ್ಟಿಗೆ ಅಂದ್ರೆ ಅಷ್ಟರ ಸಮಯದಷ್ಟೊತ್ತಿಗೆ ನಿಮ್ಮ ದೇಹದಲ್ಲಿರ್ತಕ್ಕಂತಹ ಸಕಾರಾತ್ಮಕ ಸೆಲ್ಗಳು ನಕಾರಾತ್ಮಕ ಸೆಲ್ಗಳಾಗಿ ಪರಿವರ್ತಿತವಾಗಿ ಮೊದಲ ಮೊದಲ ಹಂತದ ಗುಣಲಕ್ಷಣಗಳು ತಿಳಿಯಲು ಪ್ರಾರಂಭ ಆಗತ್ತೆ. ಅದು ಶೀತ, ನೀವು ಗಾಳಿಯಲ್ಲಿ ಹೊರಗಡೆ ಹೋಗಿ ಬಂದಿರಿ, ವಿಹಾರವನ್ನ ಮಾಡಿರಿ, ಪ್ರವಾಸವನ್ನ ಮಾಡಿರಿ, ಅಥವಾ ವೃತ್ತಿ ನಿಮಿತ್ತ ಕಾರ್ಯವನ್ನ ಮಾಡ್ತಾ ಇರಿ, ಅಥವಾ ಹೇಗೋ ಚಲಿಸ್ತಾ ಇರಿ, ಒಟ್ಟಾರೆಯಾಗಿ ವಾಯುತತ್ವದಲ್ಲಿ ನಿಮ್ಮ ಶರೀರ ಹೋದಂತ ಸಂದರ್ಭದಲ್ಲಿ ಅಥವಾ ನೀವು ಆಹಾರ ಸೇವನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ನಿಮ್ಮ ಮೂಗಿನಲ್ಲಿ ಶೀತ ಆಗ್ತಕ್ಕಂಥದ್ದು, ಕಿವಿಯಲ್ಲಿ ಗುಮ್ ಗಟ್ಟದು ಅಂದ್ರೆ ಶೀತ ಗಟ್ಟತಕ್ಕಂಥದ್ದು, ಮಿದುಳು ಭಾರ ಆಗ್ತಕ್ಕಂಥದ್ದು ಆದಾಗ ಮೂಗಿನಲ್ಲಿ ನೀರಿನ ರೀತಿ ಶೀತ ಪ್ರಾರಂಭ ಆದ್ರೆ ಅದು ಉಸಿರಾಟ ಆಡಲಿಕ್ಕೆ ಸಮಸ್ಯೆಯನ್ನ ಕೊಡ್ತಾ ಇದ್ರೆ, ಆಹಾರ ಸೇವನೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಮಸ್ಯೆಯನ್ನ ಕೊಡ್ತಾ ಇದ್ರೆ, ಅಂದ್ರೆ ಜೀರ್ಣ ಆಗ್ತಕ್ಕಂಥ ಕ್ರಿಯೆಗೆ ಅಡ್ಡಿ ಆಗತ್ತೆ. ಅದಕ್ಕಿಂತ ಮುಂಚಿತವಾಗಿ ನಿಮ್ಗೆ ಆಹಾರ ಸೇವನೆಯನ್ನ ಮಾಡಲು ತೊಡಕು ಆಗತ್ತೆ. ಈ ರೀತಿ ಶೀತ ಆಗಲಿಕ್ಕೆ ನಮ್ಗೆ ವಾತಾವರಣ ಕಾರಣ ಆಗಿರುತ್ತೆ. ನೀರನ್ನ ವಿಷಯುಕ್ತವಾಗಿ ಅಥವಾ ವಿಪರೀತವಾಗಿ ನಕಾರಾತ್ಮಕವಾದಂತಹ ನೀರನ್ನ ಕುಡಿದಿರ್ತೀವಿ ಅಂದ್ರೆ ಆದ್ರೆ ನೀರಲ್ಲಿ ಶುದ್ಧತೆ ಇರಲ್ಲ, ಅಂತಹ ನೀರನ್ನು ಕುಡಿದಿರ್ತೀವಿ, ಅದಕ್ಕೋಸ್ಕರ ಹೀಗಾಗತ್ತೆ. ಅಂದ್ರೆ ಅಲ್ಲಿ ತತ್ವಗಳನ್ನ ನೀವು ವಿಶೇಷವಾಗಿ ಗಮನಿಸಬೇಕು. ಈಗ ಹಿಂದಿನ ವಿಡಿಯೋದಲ್ಲಿ ಬ್ರಹ್ಮಜ್ಞಾನದ ಬಗ್ಗೆ ಹೇಳಿದ್ದೇನೆ. ಯಾವ ರೀತಿ ನಾವು ತತ್ವಗಳನ್ನ, ಸೆಲ್ಗಳನ್ನ ಸ್ವೀಕರಿಸ್ತೇವೋ ಆ ರೀತಿಯಾಗಿ ಶರೀರ ದಪ್ಪ ಆಗ್ತಾ ಹೋಗುತ್ತೆ, ಕಡಿಮೆ ಮಾಡಿದಾಗ ಶರೀರ ಸಣ್ಣ ಆಗ್ತಾ ಹೋಗುತ್ತೆ. ಇದು ಪ್ರಕೃತಿ ನಿಹಿತವಾಗಿ ನಡೀತಕ್ಕಂಥ ಘಟನೆ ಅಂತ ಹೇಳಿದ್ದೀನಿ. ಹಾಗೆ ನೀವು ಯಾವ ಆಹಾರವನ್ನ ಸೇವನೆ ಮಾಡ್ತೀರೋ ಆ ತಣ್ಣೀರನ್ನು ಕುಡಿದ್ರೂ ಕೂಡ ಎಷ್ಟೋ ಜನಕ್ಕೆ ನೋಡಿ ಶೀತ ಆಗಲ್ಲ, ಎಷ್ಟೋ ಜನಕ್ಕೆ ಬಿಸಿನೀರನ್ನು ಕುಡಿದ್ರೂ ಕೂಡ ಶೀತ ಆಗತ್ತೆ. ಅದಕ್ಕೆ ಕಾರಣ ಅವರ ಶರೀರದಲ್ಲಿರ್ತಕ್ಕಂತಹ ಸೆಲ್ಗಳೇ ಆಗಿದ್ದೆ. ಆ ಸೆಲ್ಗಳಲ್ಲಿ ಎಷ್ಟರ ಮಟ್ಟಿಗೆ ಗುಣಮಟ್ಟದ ಉತ್ತಮವಾದಂಥ ಸೆಲ್ಗಳಿದ್ದಾವೆ ಮತ್ತು ಎಷ್ಟು ಮಟ್ಟಿಗೆ ನಕಾರಾತ್ಮಕ ಸೆಲ್ಗಳು ಅಥವಾ ಆರೋಗ್ಯಪೂರ್ಣವಲ್ಲದ ಮತ್ತು ಆರೋಗ್ಯಕ್ಕೆ ಹಾನಿಯನ್ನ ಉಂಟು ಮಾಡ್ತಕ್ಕಂತಹ ಅನಾರೋಗ್ಯ ಸೆಲ್ಗಳು ಇವೆ ಎಂಬುದು ಮುಖ್ಯವಾಗುತ್ತೆ. ನಿಮಗೆ ಶೀತ ಆದಂತಹ ಪಕ್ಷದಲ್ಲಿ ತಿಳಿಯಿರಿ, ನಿಮ್ಮ ಸಮಸ್ಯೆಗಳು ಪ್ರಾರಂಭ ಆಗ್ತಾ ಇದ್ದಾವೆ, ಶರೀರದಲ್ಲಿ ರೋಗರುಜಿನಗಳು ಉತ್ಪತ್ತಿ ಆಗೋದಕ್ಕೆ ಪ್ರಾರಂಭ ಆಗಿದ್ದಾವೆ ಮತ್ತು ಮಾನಸಿಕ ಸಮಸ್ಯೆಗಳು ಶಾರೀರಿಕ ಸಮಸ್ಯೆಗಿಂತ ಹೆಚ್ಚಿನದಾಗಿ ಶೀಘ್ರವಾಗಿ ನಿಮ್ಮನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ತಾವೆ. ಯಾವಾಗ ಮನುಷ್ಯ ಸಹಜವಾಗಿ ಉಸಿರಾಟವನ್ನ ಆಡ್ಲಿಕ್ಕೆ ಸಾಧ್ಯವಾಗಲ್ಲ, ಅಂತಹ ಸಂದರ್ಭದಲ್ಲಿ ಮಿದುಳಿನ ಕಾರ್ಯಗಳು ಕೂಡ ಯಥಾಪ್ರಕಾರವಾಗಿ ಸಕಾರಾತ್ಮಕವಾಗಿ ಕ್ರಿಯಾ ಚಟುವಟಿಕೆಯಿಂದ ಇರಲ್ಲ. ಅದು ಕ್ರಿಯಾ ಚಟುವಟಿಕೆಯಿಂದ ಇರಲ್ಲ ಅಂದ ಪಕ್ಷದಲ್ಲಿ ನಿಮಗೆ ಸರಿ ಯಾವುದು ತಪ್ಪು ಯಾವುದು ಎಂಬತಕ್ಕಂಥದ್ದು ಗೊತ್ತಾಗಲ್ಲ. ಸರಿ ತಪ್ಪು ಗೊತ್ತಾಗದಿದ್ದಂತಹ ಪಕ್ಷದಲ್ಲಿ ನೀವು ಯಾವ ಒಂದು ಕಾರ್ಯವನ್ನ ಮಾಡಬೇಕು ಮಾಡಬಾರ್ದು ಅಂತ ಗೊತ್ತಾಗಲ್ಲ. ನೀವು ಕಾರ್ಯವನ್ನ ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಪಾಪ ಮತ್ತು ಪುಣ್ಯ ಎಂಬತಕ್ಕಂಥದ್ದು ಉತ್ಪತ್ತಿ ಆಗತ್ತೆ. ಆ ಸಂದರ್ಭದ ಕಾರ್ಯಗಳೇ ನಿಮಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅಂದ್ರೆ ಹೆಚ್ಚಿನದಾಗಿ ಪಾಪಕರ್ಮಗಳೇ ರಚಿತವಾಗ್ತವೆ. ಅಂತಹ ಸಂದರ್ಭದಲ್ಲಿ ನಕಾರಾತ್ಮಕ ಸೆಲ್ಗಳ ಕಾರ್ಯಚಟುವಟಿಕೆ ಪ್ರಗತಿಶೀಲವಾಗಿರುತ್ತೆ ಮತ್ತು ಹೆಚ್ಚಿನ ಮಟ್ಟದಲ್ಲಿ ಇದ್ದು ಅವು ಯಾವಾಗಲೂ ಕೂಡ ಪಾಪವನ್ನೇ ರಚನೆ ಮಾಡ್ತಾವೆ ಹೊರತು ಪುಣ್ಯವನ್ನ ರಚನೆ ಮಾಡಲ್ಲ. ಅದರಿಂದಾಗಿ ನಿಮಗೆ ಈ ಒಂದು ಸೂಚನೆಗಳು ಕಂಡು ಬಂದಂತಹ ಪಕ್ಷದಲ್ಲಿ ತಕ್ಷಣದಲ್ಲಿ ಆ ವಾಯುತತ್ವವನ್ನ ಸಮರ್ಪಕವಾಗಿ ಅಂದ್ರೆ ಇಡ ಮತ್ತು ಪಿಂಗಳ ನಾಡಿಯಲ್ಲಿ ಉಸಿರಾಟವನ್ನ ಸಮರ್ಪಕವಾಗಿ ಗೊಳಿಸಲು ಎಷ್ಟೆಷ್ಟು ವಿಧಾನಗಳು ಇದಾವೆ. ಪೂರಕ, ರೇಚಕ, ಕುಂಭಕ ಇದಾವೆ, ಉಚ್ಛ್ವಾಸ ನಿಶ್ವಾಸ ಕ್ರಿಯೆಗಳು ಇದ್ದಾವೆ. ಆರೋಗ್ಯಪೂರ್ಣವಾದಂತಹ ವಾತ, ಪಿತ್ತ, ಕಫವನ್ನ ಸಮಂಜಸವಾಗಿ ನಿಮ್ಮ ಶರೀರದಲ್ಲಿ ಇಟ್ಟುಕೊಳ್ತಕ್ಕಂಥ ಮಾರ್ಗಗಳು ಇದ್ದಾವೆ. ಇದರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ, ಹಲವು ವಿಷಯಗಳನ್ನ ಒಂದೊಂದು ವಿಡಿಯೋದಲ್ಲಿ ಹೇಳ್ತಾ ವಿಡಿಯೋ ಮಾಡಿದ್ದೇನೆ. ನೀವು ವಿಡಿಯೋಗಳೆಲ್ಲವನ್ನ ನೋಡಿದ್ರೆ ಈಗಾಗಲೇ ನಿಮಗೆ ಜ್ಞಾನ ತಿಳಿದಿರುತ್ತೆ. ಆ ಜ್ಞಾನದ ಸಹಾಯದಿಂದ ನಿಮ್ಮ ಶರೀರಕ್ಕೆ ಹಾನಿಯಾಗ್ತಕ್ಕಂಥ ರೋಗರುಜಿನಗಳನ್ನ ನಿಯಂತ್ರಣ ಮಾಡ್ಕೊಳ್ಳಿ. ವಿಶೇಷವಾಗಿ ಮಾನಸಿಕವಾಗಿ ಸಮಸ್ಯೆಗಳು ಶೀಘ್ರವಾಗಿ ಉತ್ಪತ್ತಿಯಾಗ್ತವೆ ಈ ರೀತಿ ಕಾರ್ಯ ಆಗೋದ್ರಿಂದ. ಅದನ್ನ ನಿಮ್ಮಲ್ಲಿ ನೀವು ನಿಯಂತ್ರಣವನ್ನ ಮಾಡ್ಕೊಳ್ಳೋದ್ರಿಂದ ಆರೋಗ್ಯದ ಸ್ಥಿತಿಯನ್ನ ಮತ್ತು ಮಾನಸಿಕ ಸ್ಥಿತಿಯನ್ನ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಬಹುದು. ಜೊತೆಗೆ ನಿಮಗೆ ಈ ಮುಂಚೆ ಶೀತ ಸಮಸ್ಯೆಗಳು ಆಗಿದ್ದು ಅವುಗಳನ್ನ ನಿಯಂತ್ರಣ ಮಾಡಿದಂತಹ ಪಕ್ಷದಲ್ಲೂ ಕೂಡ ನೀವು ಪುನಃ ಸದಾ ಆರೋಗ್ಯಪೂರ್ಣವಾಗಿರಲು ಕೂಡ ಈ ಒಂದು ಮಾಹಿತಿ ಸಹಾಯಕವಾಗ್ತದೆ ಅಂತ ಹೇಳಿ.
ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂತಹ ಎರಡು ರೀತಿಯಾಗಿ ಆಯಿಲ್ಗೆ ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಅಥವಾ ಕಾನೂನಾತ್ಮಕ ಸಮಸ್ಯೆಗಳು ತಮಗೆ ಇದ್ದಂಥ ಪಕ್ಷದಲ್ಲೂ ಕೂಡ ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜೊತೆಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು, ಯಂತ್ರಗಳನ್ನು ಕೂಡ ಮಾಡಿಸ್ಬೋದು. ಸಮಸ್ಯೆಗಳ ನಿವಾರಣೆಗೆ ಮತ್ತು ಅನುಕೂಲಕ್ಕೋಸ್ಕರ ಯಂತ್ರಗಳನ್ನು ಮಾಡಿಸ್ಬೋದು. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗ ಹೇಳಿದಂಥ ನಂಬರ್ಗೇನೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ ಅದಕ್ಕೆ ಸಂಬಂಧಪಟ್ಟಂಥ ಯಂತ್ರ ಕೂಡ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ ಅಂತ ಹೇಳ್ತಾ, ಈ ಚಾನಲಲ್ಲಿ 3,500ಕ್ಕೂ ಮಿಗಿಲಾಗಿ ವಿಡಿಯೋಗಳು ಲಭ್ಯ ಇದೆ. ಧ್ಯಾನಕ್ಕೆ ಸಂಬಂಧಪಟ್ಟಂತೆ, ವಾಮಾಚಾರ ಸಮಸ್ಯೆ ನಿವಾರಣೆಗೆ ಸಂಬಂಧಪಟ್ಟಂತೆ, ಹಾಗೆಯೇ ವೇದ ಉಪನಿಷತ್ತುಗಳು ವಿಚಾರಗಳ ಸಹಿತ ಒಳಗೊಂಡಂತಹ ವಿಷಯಗಳಿಗೆ ಸಂಬಂಧಪಟ್ಟಂತೆ ಇತ್ಯಾದಿ ಜ್ಞಾನವರ್ಧಕ ವಿಡಿಯೋಗಳು ಕೂಡ ಲಭ್ಯ ಇದೆ. ಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಧ್ಯಾನಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ ವಾಮಾಚಾರ ಸಮಸ್ಯೆಗಳ ನಿಯಂತ್ರಣೆಗೆ ಸಂಬಂಧಪಟ್ಟಂತೆ, ಶಾರೀರಿಕ ರೋಗಗಳು ಇತ್ಯಾದಿ ಸಮಸ್ಯೆಗಳು ಪರಿಹಾರಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ಜ್ಞಾನವರ್ಧಕ ಆಧ್ಯಾತ್ಮಿಕ ವಿಡಿಯೋಗಳು ಈ ಒಂದು ಚಾನಲಲ್ಲಿ ಲಭ್ಯ ಇದೆ. ಆಸಕ್ತರು ಅವಶ್ಯವಾಗಿ ಅನ್ಯ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.